ಹ್ಞೂ
Okay, next ma'am, truth or dare?
Truth.
Okay, single or taken?
Single.
Single.
Time ಇಲ್ಲ.
ರೆಡಿನೂ ಇಲ್ವಾ?
ಹಾಂ, ರೆಡಿ ಅಂತ ಏನಿಲ್ಲ, ಟೈಮ್ ಇಲ್ಲ ರಿಯಲಿ.
ರೆಡಿನೂ ಇಲ್ವಾ?
ಫ್ರೆಂಡ್ಸ್ಗೆ ಟೈಮ್ ಸಿಗ್ತಾ ಇಲ್ಲ.
Okay, truth or dare ma'am next.
ಟ್ರೂತೇ ನಾನು ಹೇಳ್ದೆ, ಇವಾಗ ನಂಗೆ ಭಯ ಆಗುತ್ತೆ.
ಓಕೆ, ಟ್ರೈ ಮಾಡ್ಬೋದಲ್ಲ, ಲೈಕ್ ಬೇರೆನೂ ಇದೆ.
ಹಾಂ.
ಓಕೆ, ಟ್ರೂತ್ ಅಲ್ಲ.
ಹ್ಞೂ
One stupid thing you still do as an adult ಇವಾಗ?
ಒಂದು ಸ್ಟುಪಿಡ್ ಥಿಂಗು, ನಾನು ಸಮ್ಟೈಮ್ಸ್ ಡ್ರೆಸ್ ಅಪ್ ಮಾಡುವಾಗ ಸ್ವಲ್ಪ ಲೇಸಿ ಆಗಿರ್ತೀನಿ. I think ಚಿಕ್ಕ ವಯಸ್ಸಲ್ಲಿ ಅಷ್ಟು ಕಾನ್ಸಂಟ್ರೇಟ್ ಮಾಡಿಲ್ಲ, ಅಡಲ್ಟ್ ಆದಮೇಲೇನು ಕಾನ್ಸಂಟ್ರೇಟ್ ಮಾಡಿದ್ರು ನಾನು ಲೇಸಿಯಾಗಿ ಡ್ರೆಸ್ ಅಪ್ ಆಗಿಬಿಟ್ಟು ಬರ್ತೀನಿ. ಅಷ್ಟು ಸ್ವಲ್ಪ ಇನ್ನೂ ಡ್ರೆಸ್ ಅಪ್ ಆಗೋ
ಓಕೆ, ಈ ಎಕ್ಸ್ಪೆಕ್ಟ್ ಇತ್ತಾ ಲೈಕ್ ಸರ್ ಕೂಡ ಕಾಂಪ್ಲಿಮೆಂಟ್ ಮಾಡ್ತಾರೆ ಒಬ್ರಿಗೆ, ಈ ಥರ ಅಷ್ಟು ದೊಡ್ಡ ಸ್ಟಾರ್ ಅಷ್ಟು ದೊಡ್ಡ ಸ್ಟಾರು, ಬಟ್ ಈ ಥರ ಒಂದು ಒಂದು ಒಬ್ರು ಕೆಲಸನ ರೆಕಗ್ನೈಸ್ ಮಾಡಿ ಅಪ್ರಿಷಿಯೇಟ್ ಮಾಡೋದಿದೆಯಲ್ಲ is like.
ಅಪ್ರಿಷಿಯೇಟ್ ಮಾಡ್ತಾರೆ ಅಂತ. ನನಗೆ ಆ್ಯಕ್ಚುಲಿ ಏನಂದರೆ, ಫಸ್ಟ್ ಡೇ ಅವ್ರು ಮೀಟ್ ಮಾಡೋದು ಮುಂಚೆ ಅಲ್ಲ, ನನಗೆ ಸೂಪರ್ ಸ್ಟಾರ್ ಅಂದರೆ ಅವ್ರು ಸ್ವಲ್ಪ ಹಿಂಗಿರ್ತಾರೆ ಹಂಗಿರ್ತಾರೆ ಅಂದರೆ ನ್ಯಾಚುರಲ್ ಆಗಿ ಆ ಒಂದು ಅಸಂಪ್ಷನ್ಸ್ ಇರುತ್ತೆ. ಬಟ್ ಅವ್ರು ಮೀಟ್ ಮಾಡಿದ ತಕ್ಷಣ he's so down to earth. Appreciate ಮಾಡಬೇಕಂದ್ರೆ ಅಪ್ರಿಷಿಯೇಟ್ ಮಾಡ್ತಾರೆ, ಕರೆಕ್ಟ್ ಮಾಡಬೇಕಂದ್ರೂ ಕರೆಕ್ಟ್ ಮಾಡ್ತಾರೆ. Because ಅದು ಅದು ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ನನ್ನ ಬಗ್ಗೆ ಅಷ್ಟೇ ಇಲ್ಲ, ಅವ್ರು ಯಾರ್ಯಾರ ಜೊತೆ ಕೆಲಸ ಮಾಡಿದ್ದಾರೆ ಅವರೆಲ್ಲರ ಬಗ್ಗೆ ಅಪ್ರಿಷಿಯೇಟ್ ಮಾಡ್ತಾರೆ. ಸೊ ರಿಯಲಿ ಹೀಸ್ ಅವರು ಹಾರ್ಟ್ಫುಲಿ ಹೇಳ್ತಾರೆ. ನಾನು ಬಿಲೀವ್ ಮಾಡ್ಬೋದು ಅವ್ರು ಕಾಂಪ್ಲಿಮೆಂಟ್ ಮಾಡಿದರೆ, not as a formality or anything you know because ಅವರು ಕ್ಯಾಮ್ರಾ ಮುಂದೆನೂ ಸರಿ, ಕ್ಯಾಮ್ರಾ ಹಿಂದೆನೂ ಹಂಗೆ ಇರ್ತಾರೆ. He's not putting on this thing or anything.